ದರ್ಶನ್ ಸರ್ದು ಈಗ ನಡೆದಿರೋ ಒಂದು ಇನ್ಸಿಡೆಂಟಿಂದ, ಅಂದರೆ ಅದರಲ್ಲಿ ದರ್ಶನ್ ಸರ್ ಎಷ್ಟು ಮಟ್ಟಿಗೆ ಭಾಗ ಇದ್ದಾರೆ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ನಾನು ಅದನ್ನು ಎಳೆಯೋಕ್ಕೆ ಹೋಗೋದಿಲ್ಲ. ನಾನು ಒಬ್ಬ ದರ್ಶನ್ ಸರ್ ಅಭಿಮಾನಿ. ಹಾಗಂದ್ಬಿಟ್ಟು ಈ ಪ್ರಕರಣದಲ್ಲಿ ಅವ್ರದ್ದೇನಾದ್ರು ಕೈವಾಡ ಇದ್ದರೆ ಅವ್ರನ್ನ ವಹಿಸ್ಕೊಂಡು ಮಾತಾಡಲ್ಲ. ತಪ್ಪು ಯಾರು ಮಾಡಿದ್ರು ತಪ್ಪೇ, ಅದಕ್ಕೆ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆ ಮುಗಿಸ್ಕೊಂಡು ಅವ್ರು ಆಚೆ ಬಂದಾಗ ಅವ್ರು ಮತ್ತೆ ಒಳ್ಳೆ ಮನುಷ್ಯರಾಗಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಆಗಿ ಇರ್ತಾರೆ, ಇರಲಿ ಅನ್ನೋದೇ ನಮ್ಮ ಬಯಕೆ. ಆದಷ್ಟು ನಮ್ಮ ಪ್ರಾರ್ಥನೆ ಈ ಪ್ರಕರಣ ಸುಳ್ಳಾಗಿರಲಿ, ಇದರಲ್ಲಿ ಅವ್ರು ಇಲ್ದಿರೋ ಹೋಗಿರಲಿ, ಅದೇನು ನಮಗೆ ಒಂದು ಬಲ್ಲ ಮೂಲಗಳಿಂದ ನಮಗೆಲ್ಲ ಸುದ್ದಿ ಬರುತ್ತೆ ಅದೇ ಥರ ಅವರು ಇನ್ನೋಸೆಂಟ್ ಆಗಿರಲಿ ಈ ಪ್ರಕರಣದಲ್ಲಿ ಅನ್ನೋದೇ ನನ್ನ ಬಯಕೆನೂ. ಅದೇ ಟೈಮಲ್ಲಿ ಈ ಪ್ರಕರಣದಲ್ಲಿ ನಾವು ಒಂದಷ್ಟು ವಿಚಾರಗಳನ್ನ ನಾವು ಮನಗಟ್ಕೊಳ್ಬೇಕು. ಫ್ರೀ ಇಂಟರ್ನೆಟ್ ಇದೆ, ದಿನಕ್ಕೆ 2 GB internet ಇದೆ, ಪುರ್ಸೋತಿದೆ ಅಂತ ಅಂದ್ಬಿಟ್ಟು ಕಂಡು ಕಂಡವರ ಸೋಷಿಯಲ್ ಮೀಡಿಯಾ ವಾಲ್ಗೆ ಹೋಗಿ ತಿಕಾ ಹರ್ಕೊಳ್ಳೋದನ್ನ ಫಸ್ಟ್ ನಾವು ಬಿಡಬೇಕು. ಈಗ ಕೆಲವರು ಅವ್ರ ಫ್ಯಾನು, ನಾನು ಇವ್ರ ಫ್ಯಾನು ಅಂದ್ಕೊಂಬಿಟ್ಟು ಸಂಬಂಧವೇ ಇರಲ್ಲ. ನೀ ಆಯಿತು, ಇವಾಗ ನಾನು ದರ್ಶನ್ ಸರ್ ಫ್ಯಾನ್ ಅಲ್ವಾ, ನನಗೆ ದರ್ಶನ್ ಸರ್ ಇಷ್ಟ ಆದ್ರೆ ದರ್ಶನ್ ಸರ್ ಸಂಬಂಧಪಟ್ಟಿದ್ದು ಏನು ವಿಡಿಯೋ ನೋಡಬೇಕು, ಖುಷಿ ತೊಗೊಳ್ಬೇಕು ನಾನು. ಅದು ಬಿಟ್ಬಿಟ್ಟು ದರ್ಶನ್ ಸರ್ ಕಾಂಪಿಟೇಟರ್ ಯಾರಿದ್ದಾರೆ ಅವ್ರ ವಾಲ್ಗೆ ಹೋಗಿ, ಅವ್ರ ಪರ್ಸ್ನಲ್ ವಾಲ್ಗೆ ಹೋಗಿ, ಅವ್ರ ಹೆಂಡತಿ ಮಕ್ಕಳ ವಾಲ್ಗೆ ಹೋಗಿ ತಿಕಾ ಹರ್ಕೊಳ್ಳೋದನ್ನ ನಾನು ಬಿಡಬೇಕು. ಇದು ಏನಕ್ಕೆ ನಾನು ನನಗೆ ಹೇಳ್ಕೊತಿದ್ದೀನಿ ಅಂದರೆ, ನಾನು ಇನ್ಯಾರಿಗಾರು ಎಕ್ಸಾಂಪಲ್ ಹೇಳಿದ್ರೆ ಅವ್ರು ತಿಕಾ ಹರ್ಕೊಳ್ಳೋದ್ರ ಬದಲು ನಾನು ನನ್ನೇ ತೋರ್ಸ್ಕೊತೀನಿ. ಆವಾಗ ಇವಾಗ ಸತ್ತೋನಲ್ಲ ಪುಣ್ಯಾತ್ಮ, ಅವನು ತಿಕಾ ಮುಚ್ಕೊಂಡು ಇವ್ರು ಯಾರ್ದೋ ವಾಲ್ಗೋಗಿ ತಿಕಾ ಹರ್ಕೊಂಡಿಲ್ಲ ಅಂದಿದ್ರೆ ಎಷ್ಟು ಜನದ ಜೀವನ ಇವತ್ತು ಚೆನ್ನಾಗಿರ್ತಿತ್ತು. ಈ 2 GB internet ಐತೆ ಅಂದ್ಬಿಟ್ಟು ಆ ನನ್ನ ಮಗನ ಚಂಗ್ಲಾಟ ತಡ್ಕಲಾರ್ದೆ ಯಾರ್ದೋ ವಾಲಲ್ಲಿ ಹೋಗಿ ಏನೇನೋ ಮಾಡಿ ಇವತ್ತು ಅನುಭವಿಸ್ತಾರರು. ದರ್ಶನ್ ಸರಿಂದ ಲಕ್ಷಾಂತರ ಜನಕ್ಕೆ ಸಹಾಯ ಆಗಿದೆ. ಅವರು ವೈಯಕ್ತಿಕವಾಗಿ ಹಣ ಕೊಟ್ಟೆ ಹೆಲ್ಪ್ ಮಾಡಿರ್ಬೋದು, ಇಲ್ಲ ಅವರು ಬಿಸ್ನೆಸ್ಗೇನೋ ಒಂದು ಹೆಲ್ಪ್ ಮಾಡಿರ್ಬೋದು, ತುಂಬ ಥರ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯುವಂಥ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಟ್ಟಿರೋದು ಎಲ್ಲ ಸಾಕಾದಾಗ ಮಾಡೋರು. ಅಂಥ ವ್ಯಕ್ತಿ ಜೀವನ ಇವತ್ತೇನಾಯಿತು? ಅಂಥ ವ್ಯಕ್ತಿಯಿಂದ ಬಾಳ್ತಿದ್ದವ್ರ ಜೀವನ ಇವತ್ತೇನಾಯಿತು? ಒಬ್ಬ ಮಾಡಿದ ತಪ್ಪು, ಆ ತಪ್ಪನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದಿತ್ತು. ಶಿಸ್ತಾಗಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಗೆ ಈ ಥರ ಹರಾಸ್ಮೆಂಟ್ ಮಾಡ್ತಿದ್ದಾನೆ, ಕ್ರಮ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟಿದ್ರೆ ಮುಗ್ದೋಗಿರೋದು. ಅದು ಯಾಕೆ ಈ ತಪ್ಪು ನಿರ್ಧಾರ ಯಾರು ತೊಗೊಂಡ್ರು, ಏನು ತೊಗೊಂಡ್ರು? ಸಣ್ಣದು ಒಂದು ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಂಡ್ರು ಅಂತಾರಲ್ಲ, ಆ ಥರ ಆಗಿ ಇವತ್ತು ಎಷ್ಟು ಜನದ ಜೀವನ ಬೀದಿ ಪಾಲು.
ಅದಕ್ಕೆ ಬೇರೆಯವ್ರ ವಾಲ್ಗೆ ಹೋಗಿ ತಿಕಾ ಹರ್ಕೊಳ್ಳೋದು ಬಿಡ್ರಿ. ನಿಮಗೊಂದು ಕುಟುಂಬ ಇದೆ, ನಿಮ್ಮನ್ನು ನಂಬ್ಕೊಂಡು ಒಂದಷ್ಟು ಜೀವಗಳಿದೆ. ನಿಮಗೆ ಬೇಜಾರಾಯ್ತಾ ಸೋಷಿಯಲ್ ಮೀಡಿಯಾ ತೊಗೊಂಡು ಟೈಮ್ ಪಾಸ್ಗೆ ಏನು ಬೇಕು, ಎಂಟರ್ಟೈನ್ಮೆಂಟ್ಗೆ ಏನು ಬೇಕು, ಎಜುಕೇಷ್ನಲ್ಲಿ ಏನು ಬೇಕು ಅದನ್ನು ನೋಡಿ. ಖುಷಿಯಾದರೆ ನಾಲ್ಕು ಜನ ಜೊತೆ ಹಂಚ್ಕೊಳ್ಳಿ. ಇದು ಚೆನ್ನಾಗಿದೆಯಪ್ಪ, ಇದು ನಾಲ್ಕು ಜನ ನೋಡಲಿ ಅಂತ ಅನ್ಸರ್ ಹಂಚ್ಕೊಳ್ಳಿ. ನಿಮ್ಗೆ ಅವ್ರು ಇಷ್ಟ ಆಗಲಿಲ್ಲ, ಎಕ್ಸಿಟ್ ಆಗಿ. ಯಾಕಿವೆಲ್ಲ ಯೋಚನೆ ಮಾಡಿ ಸ್ನೇಹಿತರೆ.